ನನ್ನ ಹೆಸರು ಸೌಭಾಗ್ಯ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಲ್ತಾನ್ಪೇಟೆ, ನಂದಿ ಕ್ಲಸ್ಟರು, ನಂದಿ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂತಹ ಈ ಒಂದು ಶಾಲೆಗೆ ಅಮ್ಮ ಎಜುಕೇಷನಲ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ಆ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಕೆ.ಇ. ಶ್ರೀನಿವಾಸರವರ ನೇತೃತ್ವದಲ್ಲಿ ನಮ್ಮ ಶಾಲೆಗೆ ನಮ್ಮ ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳಾಗಿರ್ತಕ್ಕಂಥ ಒಂದು ಶಾಲಾ ಬ್ಯಾಗು, ನೋಟ್ ಪುಸ್ತಕ, ಆಮೇಲೆ ಲೇಖನ ಸಾಮಗ್ರಿಗಳು ಹಾಗೂ ಕುಡಿಯೋದಕ್ಕೆ ವಾಟರ್ ಬಾಟ್ಲನ್ನು ಇವರು ಕೊಡುಗೆಯಾಗಿ ನೀಡಿರುತ್ತಾರೆ. ಈ ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಅವರು ಆಚರಣೆ ಮಾಡಿರ್ತಾರೆ. ಮಕ್ಕಳಿಗೆ ಒಂದು ಉಪಹಾರದ ಒಂದು ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಹಾಗೂ 2 ಎಕರೆ 2 ಕುಂಟೆ ಇರ್ತಕ್ಕಂತಹ ಒಂದು ಶಾಲಾ ಆವರಣದಲ್ಲಿ ಸುಮಾರು 100ರಷ್ಟು ಒಂದು ಮೇಲ್ಪಟ್ಟು ಗಿಡಗಳನ್ನು ನೆಟ್ಟಿರ್ತಾರೆ. ಅದರಲ್ಲಿ ನೇರಳೆ, ಹಲಸು, ನೀಲಗಿರಿ, ಹೊನ್ನೆ, ಆಲದ ಮರ, ಬೇವಿನ ಮರ, ಇಂಥ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸಸ್ಯಗಳನ್ನು ಅವರೇ ಗುಣಿಗಳನ್ನು ಅಗೆಸಿ JCBಯಿಂದ ನೆಟ್ಟು ಅದಕ್ಕೆ ಪೋಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಿರ್ತಾರೆ. ಮತ್ತು ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ನಾವು ನಡೆಯುತ್ತೆ ಅಂತ ನಮ್ಮ ಒಂದು ಶಾಲೆಯಲ್ಲಿ ಅಂದ್ಕೊಂಡಿರಲಿಲ್ಲ. ಆದರೆ ಬಹಳ ವಿಜೃಂಭಣೆಯಿಂದ ಮತ್ತು ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಭಾಷಣವನ್ನು ಏರ್ಪಡಿಸಿರುತ್ತಾರೆ. ಅದೇ ರೀತಿಯಾಗಿ ಅವರ ಆ ಒಂದು ಟ್ರಸ್ಟಿನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಯುತ ಗಂಗರಾಜು, ಅದೇ ರೀತಿಯಾಗಿ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಂ.ಎನ್. ವೆಂಕಟೇಶು ಮತ್ತು ಖಜಾಂಚಿಯಾಗಿರ್ತಕ್ಕಂಥ ಆನಂದ್ರವರು ಹಾಗೂ ಟ್ರಸ್ಟ್ನ ಸದಸ್ಯರಾಗಿರ್ತಕ್ಕಂತಹ ಶ್ರೀಮತಿ ಶಿಲ್ಪಾ ವೆಂಕಟೇಶ್ರವರು ನಮ್ಮ ಶಾಲೆಗೆ ಆಗಮಿಸಿ ಮತ್ತು ಒಂದು ಅಧಿಕಾರಿ ಗಣ್ಯರನ್ನು ನಮ್ಮ ಶಾಲೆಗೆ ಸಂದೀಪ್ ರೆಡ್ಡಿ ಸರ್ ಅವ್ರನ್ನ ಆಗಮಿಸಿ ಆ ಒಂದು ಅವರ ಒಂದು ಹಿತನುಡಿಗಳನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟು ನಮ್ಮ ಶಾಲೆಯ ಒಂದು ಶಾಲೆಯನ್ನು ಗುರುತಿಸೋ ಒಂದು ಮಟ್ಟದಲ್ಲಿ ಅವರು ಒಂದು ಅವರ ಹೆಸರು ಚಿರಸ್ಮರಣೀಯವಾಗಿದ್ದಿದ್ದು. ಇಂತಹ ಒಂದು ಅಪರೂಪವಾಗಿರ್ತಕ್ಕಂಥ ಮತ್ತು ವಿಸ್ಮಯವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ಇನ್ನು ಮುಂದೆ ಎಲ್ಲ ಶಾಲೆಗಳಲ್ಲಿ ಅವರ ಸೇವೆ ಮುಂದುವರಿಯಲಿ ಅಂತ ಹೇಳಿಬಿಟ್ಟು ನಾನು ನಮ್ಮ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಶಾಲಾ SDMC ಹಾಗೂ ನಮ್ಮ ಸುಲ್ತಾನ್ಪೇಟೆಯ ಗ್ರಾಮಸ್ಥರ ಪರವಾಗಿ ಆಶಿಸುತ್ತೇನೆ.